ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಅಳತೆ ಬ್ಲೌಸ್ ಇಂದ ಅಳತೆ ತೆಗೆದು ಕಟಿಂಗ್ ಮಾಡೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಗಸ್ಟ್ 19ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ, ಸೆಕೆಂಡ್ ಬ್ಯಾಚ್ ಆಗಸ್ಟ್ 19ನೇ ತಾರೀಕಿಂದ. ಸೊ ಯಾರ್ಯಾರೆಲ್ಲ ಸೇರ್ಕೊಳಕ್ ಇಂಟ್ರೆಸ್ಟ್ ಇದೆ ಸೊ ಅಂಥವ್ರು 100% ಸೇರ್ಕೊಳ್ಬೋದು. ಸೊ ಈ ಇಂಟರ್ಮೀಡಿಯೇಟ್ ಕ್ಲಾಸ್ ಸೇರ್ಕೊಳ್ಳೋಕೆ ನಿಮ್ಗೆ ನಾರ್ಮಲ್ ಬ್ಲೌಸ್ ನೀಟಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಕ್ ಬಂದ್ರೆ ಸಾಕು. ಸೊ ಏನಕ್ಕಂದ್ರೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ varieties of blouse, varieties of gowns ನ ಹೇಳ್ಕೊಡ್ತಾ ಇದೀನಿ, ಓಕೆನಾ? ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋ ಡೀಟೇಲ್ ಆಗಿ ಬೇಕು ಅಂದ್ರೆ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಇನ್ ಕೇಸ್ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಅಲ್ಲೂ ನಿಮಗೆ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ನಮ್ಗೆ ಇಂಟರ್ಮೀಡಿಯೇಟ್ ಕ್ಲಾಸ್ ಡೀಟೇಲ್ ಬೇಕು ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ವಿಡಿಯೋ ಕಳಿಸ್ತೀವಿ. ಸೊ ಕಂಪ್ಲೀಟ್ ಕೋರ್ಸ್ ನ ಬೆಲೆ ಬಂದು, ಕಂಪ್ಲೀಟ್ ಕೋರ್ಸ್ ಬಂದು 3 ತಿಂಗಳಿರುತ್ತೆ. ಇದರ ಚಾರ್ಜ್ ಬಂದು 3000 ರುಪೀಸ್, ಓಕೆನಾ? ಸೊ ಇನ್ನೊಂದ್ಸರಿ ಹೇಳ್ತಾ ಇದೀನಿ, ನಾರ್ಮಲ್ ಬ್ಲೌಸ್ ಯಾರ್ಯಾರಿಗೆಲ್ಲ ಸ್ಟಿಚ್ ಮಾಡಕ್ ಬರುತ್ತೆ ಸೊ ಅಂತವರೆಲ್ಲ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಬೋದು. ಸೊ ಬನ್ನಿ ನಮ್ಮ ಏನ್ ಟಾಪಿಕ್ ಇದೆ ಅದನ್ನು ಶುರು ಮಾಡೋಣ. ಸೊ ಫಸ್ಟ್ ನಾವು ಲೈನಿಂಗ್ ನ ಕಟ್ ಮಾಡ್ಕೊಳ್ಬೇಕು. ಜಸ್ಟ್ ನೋಡಿ ಈ ರೀತಿ ನಾನು ಲೈನಿಂಗ್ ನ ಈ ರೀತಿ ಫೋಲ್ಡೆಡ್ ಅಲ್ಲಿ ಹಾಕೊಂಡಿದೀನಿ. ಸೊ ಫಸ್ಟ್ ಬ್ಲೌಸ್ ಇಂದ ಅಳತೆ ತಗೊಳ್ಳೋಣ. ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ, ತುಂಬಾ ಈಸಿಯಾಗಿ ಮಾಡ್ಬೋದು. ಸೊ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಸೊ ಇವ್ರದ್ದು ಎಷ್ಟು ಬರ್ತಾ ಇದೆ ನೋಡಿ, 9.25 ಇಂಚು ಬರ್ತಾ ಇದೆ, ಓಕೆನಾ? ಸೊ ಈ ಕಡೆ ಎಷ್ಟು ಬರ್ತಾ ಇದೆ ನೋಡೋಣ. ಸೊ ಇಲ್ಲೂ ಸೇಮ್ ಬರ್ತಾ ಇದೆ 9.25 ಇಂಚು. ಚೆಸ್ಟ್ ಮೆಷರ್ಮೆಂಟ್ 9.25 ಇಂಚಿಗೆ 3 ಇಂಚು ಸೇರಿಸ್ಕೊಳ್ಳಿ, 12.25 ಆಗುತ್ತೆ. ಸೊ ನೋಡಿ ಈ ರೀತಿ ಫೋಲ್ಡೆಡ್ ಅಲ್ಲಿ ಹಾಕೊಂಡಿದೀನಿ, ಕಾಣಿಸ್ತಿದ್ಯಾ? ಫೋಲ್ಡೆಡ್ ಅಲ್ಲಿ ಹಾಕೊಂಡಿದೀನಿ. ಸೊ ಫೋಲ್ಡೆಡ್ ಅಲ್ಲಿ ಹಾಕೊಂಡಿರುವಾಗ ನಮ್ಗೆ 9.25 ಇಂಚು ಏನ್ ಚೆಸ್ಟ್ ಮೆಷರ್ಮೆಂಟ್ ಬರುತ್ತೆ, ಸೊ ಅದಕ್ಕೆ 3 ಇಂಚು ಆಡ್ ಮಾಡಿ ತಗೊಳ್ಬೇಕು. ಸೊ 12.25 ಆಗುತ್ತೆ. ಇಲ್ಲಿ ನಾನು 12.25ಗೆ ಬಟ್ಟೆ ತಗೊಳ್ತಾ ಇದ್ದೀನಿ ನೋಡಿ, ಈ ರೀತಿ ಕರೆಕ್ಟ್ 12.25 ತಗೊಳ್ಳಿ, ಕಡಿಮೆನೂ ತಗೋಬೇಡಿ. ಜಾಸ್ತಿ ಇದ್ರೆ ನಡೆಯುತ್ತೆ, ಕಟ್ ಮಾಡಿ ತೆಗಿಬೋದು. ಬಟ್ ಲೈನಿಂಗ್ ತಗೊಂಡಿರ್ತೀವಲ್ವಾ, ಇಷ್ಟು ಮೀಟರ್ ಬಟ್ಟೆ ಅಂತ ಲೈನಿಂಗ್ ತಗೊಂಡಿರ್ತೀವಿ, ಸೊ ಅದು ಶಾರ್ಟೇಜ್ ಬರುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಸೊ 12.25 ಇದೆ. ಸೊ ಈಗ ಇದನ್ನ ನಾನು ಇಲ್ಲಿ ಕಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬ್ಲೌಸ್ ನ ಲೆಂತ್ ತಗೊಳ್ಬೇಕು. ಲೆಂತ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಲೆಂತ್ ತಗೊಳ್ಬೇಕು. ಸೊ 13.25 ಇಂಚ್ ಇದೆ. 13.25 ಇಂಚ್ಗೆ 1 ಇಂಚು ಸೇರಿಸಿ 14.25 ಇಂಚ್ ತಗೊಳ್ತಾ ಇದ್ದೀನಿ. ಸೊ ಇದು ಬಂದು ಬ್ಯಾಕ್ ಪಾರ್ಟ್ಗೆ ನಾನು ತಗೊಳ್ತಾ ಇರೋದು.
ಸೊ ಫಸ್ಟ್ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನ ಮಾರ್ಕ್ ಹಾಕೊಂಬೇಡ, ಓಕೆನಾ? ಸೊ ಇವ್ರದ್ದು ಪ್ರತಿ ಸಾರಿ ಹೇಳ್ತೀನಿ, ನಾವು ಶೋಲ್ಡರ್ನ ಇಡೋವಾಗ ಸೊ ಫಸ್ಟ್ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಸೊ ಇದು ಜಾಸ್ತಿನೇ ಇದೆ ಡೀಪ್, ಓಕೆನಾ? ಇದರಲ್ಲಿ ಏನು ಕಡಿಮೆ ಇಲ್ಲ, ಜಾಸ್ತಿನೇ ಇದೆ ಡೀಪು. ಸೊ ಎಷ್ಟಿದೆ ಫಸ್ಟ್ ನಾವು ಇದನ್ನ ಚೆಕ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿಂದ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು. ಎಲ್ಲಿ ಫೋಲ್ಡ್ ಆಗಿದೆ ನೋಡಿ, ಈ ರೀತಿ ಮೆಷರ್ ತಗೊಳ್ಬೇಕು. ಬ್ಯಾಕ್ ಅಲ್ಲಿ ಡೀಪ್ 9.5 ಇಂಚಿಗೆ ಫೋಲ್ಡ್ ಆಗಿದೆ, ಓಕೆನಾ? ಸೊ ಇವ್ರದ್ದು 9.5 ಇಂಚಿಗೆ ನಾನು ಅರ್ಧ ಇಂಚು ಸೇರಿಸಿ 10 ಇಂಚಿಗೆ back deep length, back deep ನ ಮಾರ್ಕ್ ಹಾಕ್ತಿದ್ದೀನಿ. ಸೊ 9.5 ಅಂದ್ರೆ ಜಾಸ್ತಿನೇ ಆಗುತ್ತೆ. ಸೊ ಇವ್ರದ್ದು 9.25 ಇಂಚ್ ಅಂದ್ರೆ ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ಬಂದು 9.25 ಇಂಚ್ ಆಗಿರೋದ್ರಿಂದ ಅದು 4ರಿಂದ ನಾವು ಗುಣಿಸಿದಾಗ 37 ಇಂಚ್ ಆಗುತ್ತೆ. 37 ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಇದು, ಗೊತ್ತಾಯ್ತಲ್ಲ? ಸೊ 9.5 ಇಂಚು ಡೀಪ್ ನೆಕ್ ಇಟ್ಟಿದೆ. ಸೊ ಇವ್ರಿಗೆ ನಾನು ಎಷ್ಟು ಇಡ್ತೀನಿ ಶೋಲ್ಡರ್? ಸೊ ಇವರಿಗೆ ನಾನು ಶೋಲ್ಡರ್ ಇಡ್ತಾ ಇರೋದು 4.75 ಇಂಚು, ಓಕೆನಾ? 4.75 ಇಂಚಿಗೆ ಅರ್ಧ ಇಂಚು ಸೇರಿಸಿ 5.25 ಇಂಚಿಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಳ್ಳೋಣ. ಈ ರೀತಿ ಇಲ್ಲಿಂದ ಇಲ್ಲಿ ಎಷ್ಟಿದೆ, ಸೊ 4.75 ಇಂಚು ಅಷ್ಟೇ ಇಲ್ಲೂ ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲೊಂದು ಸ್ಟ್ರೈಟ್ ಆರ್ಮೋಲ್ ಲೈನ್ ಡ್ರಾ ಮಾಡ್ಕೊಳ್ಳೋಣ. ಸೊ ಚೆಸ್ಟ್ ಮೆಷರ್ಮೆಂಟ್ ಎಷ್ಟು ಇವ್ರದ್ದು? 9.25 ಇಂಚು ಅಪ್ಪರ್ ಚೆಸ್ಟ್, ಓಕೆನಾ? ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ಇಲ್ಲಿಂದ 1 ಕಾಲು ಅಷ್ಟು ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಒಂದು ಶೇಪ್ ಕೊಡಿ. ಇಲ್ಲಿ ನಾನು 1.75 ಇಂಚು ನೆಕ್ ಬಿಡ್ತಿರ್ತೀನಿ, ಓಕೆನಾ? ಸೊ ಇಲ್ಲಿ ಕಡಿಮೆ ಇಟ್ಕೊಳ್ಳಿ, ಬ್ರಾಡ್ ಬೇಕಂದ್ರೆ ಇಲ್ಲಿ ಇಟ್ಕೊಳ್ಳಿ. ಸೊ ಇವ್ರದ್ದು ಬ್ರಾಡ್ ಜಾಸ್ತಿನೇ ಇದೆ. ಸೊ 3.5 7 ಬರುತ್ತೆ. ಬ್ರಾಡ್ ಹೇಗೆ ಕಂಡಿಡ್ಕೊಳ್ಳೋದು ತೋರಿಸ್ತೀನಿ, ನನ್ಗೆ ಹಾಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಸೊ ಹಾಗಾಗಿ ಚೆಕ್ ಮಾಡಿಲ್ಲ. ಸೊ ಬ್ರಾಡ್ ಎಷ್ಟಿದೆ ನೋಡಿ, ಈ ರೀತಿ ಎಕ್ಸಾಕ್ಟ್ ಏನ್ ಡಿಸೈನ್ ಇದೆ ಅದು ನಮ್ಮ ಕಣ್ಣಿಗೆ ಎಕ್ಸಾಕ್ಟ್ ಆಗಿ ಕಾಣೋ ತರ ಈ ತರ ಇಟ್ಕೊಂಡು ಇಲ್ಲಿದೆಯಲ್ಲ, ಇಲ್ಲಿಂದ ಇಲ್ಲಿ ಚೆಕ್ ಮಾಡಬೇಕು. ನೋಡಿ 7 ಇಂಚ್ ಇದೆ. ಸೊ ಇಲ್ಲಿ ನಾನು ಎಷ್ಟು ಹಾಕಿದ್ದೀನಿ, 3.5 ಫೋಲ್ಡೆಡ್ ಅಲ್ಲಿ ಇರೋದ್ರಿಂದ, ಓಕೆನಾ? ಈಗ ಇಲ್ಲಿ ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ಳೋಣ ಈ ರೀತಿ. ಸೊ ಇಲ್ಲಿ ಒಂದು ಇದೇನ್ ಶೇಪ್ ಇದೆ, ಸೊ ಇದೇ ಇವರಿಗೆ ಎಕ್ಸಾಕ್ಟ್ ಬೇಕಂತೆ. ಸೊ ಇದನ್ನೇ ಮಾಡ್ಬಿಡೋಣ. ಸೊ ಈ ಶೇಪ್ ಬೇಕಂತಂದ್ರೆ ಇಲ್ಲಿಂದ ಮೇಲಕ್ಕೆ ಒಂದ್ 2 ಇಂಚಿಗೆ ಮಾರ್ಕ್ ಹಾಕೊಂಡು ಸೊ ಇಲ್ಲೂ 3.5 ಬರೋ ತರ ನೋಡ್ಕೊಳ್ಬೇಕು. ನೋಡಿ 3.5 ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ, ಓಕೆನಾ? ಸೊ ಇವಾಗ ಇದನ್ನ ಈ ರೀತಿ ಹಾಕೊಳ್ಳೋಣ. ಸೊ ಇದು ಎಕ್ಸಾಕ್ಟ್ ಕೋನ ಈ ತರ ಬರಬಾರ್ದು, ಇದು ಸ್ವಲ್ಪ ಇಲ್ಲಿ ಈ ರೀತಿ ರೌಂಡ್ ಶೇಪ್ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ ಈ ರೀತಿ. ಸೊ ನೆಕ್ಸ್ಟ್ ಇವ್ರದ್ದು ಸೊಂಟದ ಸುತ್ತಳತೆ.
ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು 30 ಇಂಚ್ ಇದೆ. ಸೊ 30 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 7.5 ಬರುತ್ತೆ. 7.5ಗೆ 1 ಇಂಚು ಸೇರಿಸಿ 8.5 ಇಂಚಿಗೆ ಮಾರ್ಕ್ ಹಾಕಿ, ಇಲ್ಲಿಂದ ಇಲ್ಲಿಗೆ 2 ಇಂಚು ಸಿಮಿಂಗ್ ಅಲೈನ್ಸ್. ಸೊ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಲ್ಲ, ಅದನ್ನ ಟೇಪ್ನಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ಬ್ಯಾಕ್ ಅಲ್ಲಿ ಡೀಪ್ ಏನಿದೆ, ಸೊ ಅದಕ್ಕಿಂತ 1 ಇಂಚು ಕಡಿಮೆ ಅಷ್ಟು ನೀವು ಬ್ಯಾಕ್ ಡಾಟ್ ಲೆಂತ್ ಹಾಕೊಳ್ಬೇಕು. ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು. ಸೊ ಅದನ್ನ ಎರಡೂ ಕಡೆ ಡಿವೈಡ್ ಮಾಡ್ಕೊಳ್ಳಿ. ಈ ರೀತಿ ಡಾಟ್ ಮಾರ್ಕ್ ಹಾಕಿ. ಸೊ ಈ ಲೈನ್ ಏನಿದೆ ಇದು ಮಾರ್ಕ್ ಹಾಕೊಳ್ಳೋಣ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಇದನ್ನ ನಾನು ಸ್ಟಿಚಿಂಗ್ ಮಾಡುವಾಗ ಕಟ್ ಮಾಡ್ತೀನಿ. ಈ ನೆಕ್ನ ನಾನು ಫಸ್ಟೇ ಕಟ್ ಮಾಡ್ಕೊಳ್ಳಲ್ಲ, ಈಸಿ ಆಗುತ್ತೆ ಆ ರೀತಿ ಮಾಡೋದ್ರಿಂದ. ಸೊ ಈ ಕಡೆನೂ ಅದು ಪ್ರಿಂಟ್ ಬಂದಿರುತ್ತೆ ನೋಡಿ ಈ ರೀತಿ. ಸೊ ಬ್ಯಾಕ್ ಪಾರ್ಟ್ ಕಂಪ್ಲೀಟ್. ಇವಾಗ front part. So ready blouse ಇವ್ರದ್ದು 13 ಕಾಲು, ಅದಕ್ಕೆ 1 ಇಂಚು ಸೇರಿಸಿ 14 ಕಾಲ್ಗೆ ಬ್ಯಾಕ್ ಪಾರ್ಟ್ ನ ರೆಡಿ ಮಾಡಿದೀವಿ. ಸೊ ಈಗ ಇವ್ರದ್ದು ರೆಡಿ ಬ್ಲೌಸ್ 13 ಕಾಲು ಫ್ರಂಟ್ ಪಾರ್ಟ್ಗೆ ರೆಡಿ ಏನ್ ಬ್ಲೌಸ್ ಇರುತ್ತೆ 13 ಕಾಲು, ಅದಕ್ಕೆ 2 ಇಂಚ್ ಸೇರಿಸ್ಕೊಬೇಕು ಫ್ರಂಟ್ ಪಾರ್ಟ್ಗೆ. ಸೊ 13 ಕಾಲ್ಗೆ 2 ಇಂಚು ಸೇರಿಸಿದ್ರೆ 15 ಕಾಲ್ ಆಗುತ್ತೆ. ಸೊ ಏನ್ ಎಕ್ಸ್ಟ್ರಾ ಇದೆ ಇದನ್ನ ಕಟ್ ಮಾಡಿ ತೆಗಿಯೋಣ. ಈಗ ಫಸ್ಟ್ ನಾವು ಹುಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹಾಫ್ ಇಂಚ್ ಇಲ್ಲಿ ಮಾರ್ಕ್ ಹಾಕೊಂಬರೋಣ. ಈಗ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಶೋಲ್ಡರ್ ಇಟ್ಟಿದ್ವಿ 4.75 ಇಂಚು, ಸೊ ಅಷ್ಟೇ ಇಲ್ಲೂ ಕೂಡ ಇಡಿ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 5.25 ಇಂಚು ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲಿಂದ ಇಲ್ಲಿ ಏನ್ 4.75 ಇದೆ ಅದೇ 4.75ನ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡಿ. ಸೊ ಎದೆಯ ಸುತ್ತಳತೆಯ 4ನೇ ಒಂದು ಭಾಗ ಅಂದ್ರೆ 9.25 ಇಂಚು, ಓಕೆನಾ? ಸೊ ಇದು ಫಿಟ್ಟಿಂಗ್ ಸ್ಟಿಚ್ಚು. ಸೊ ಇಲ್ಲೊಂದು ಡಾಟ್ ಬರುತ್ತೆ, ಆ ಡಾಟ್ಗೋಸ್ಕರ ಹಾಫ್ ಇಂಚು. ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕೊಂಡು ಜಸ್ಟ್ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಟು ಈ ಟೇಪ್ನ ಈ ರೀತಿ ಇಟ್ಟು ಈ ಲೈನ್ಗೆ ಫೋಲ್ಡ್ ಮಾಡ್ಕೊಳ್ಳಿ. ಎಲ್ಲಿ ಬಂತು ನೋಡಿ, ಇಲ್ಲಿ ಬಂತು. ಒಂದು ಹಾಫ್ ಇಂಚು ಆಚೆ ಬಂದು ನೋಡಿ ಈ ರೀತಿ.
ಇದು ಫ್ರಂಟ್ ಆರ್ಮೋಲ್ ಶೇಪ್. ಸೊ 1.75 ಇಂಚು ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ನೆಕ್ ವಿಡ್ತ್ ಇಟ್ಟಿದೆ, ಸೊ ಅದೇ ನೆಕ್ ವಿಡ್ತ್ ಇಲ್ಲಿ ಇಡ್ತಿದೀನಿ. ಸೊ ಇವರು ಫ್ರಂಟ್ ಪಾರ್ಟ್ ಅಲ್ಲಿ ನಾವು ಡೀಪ್ ನ ನೋಡಿಲ್ಲ, ನೋಡ್ಕೊಳ್ಳೋಣ ಈಗ. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆ. ಇಲ್ಲಿ ಟೇಪ್ ಇಟ್ನ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇದೆಲ್ಲಿ ಫೋಲ್ಡ್ ಆಯ್ತು, 7 ಇಂಚಿಗೆ ಫೋಲ್ಡ್ ಆಯ್ತು. 7 ಇಂಚು, 7 ಇಂಚಿಗೆ ಅರ್ಧ ಇಂಚು ಸೇರಿಸಿ 7.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಅರ್ಧ ಇಂಚು ಏನಕ್ಕೆ ಕೇಳಿ ಎಕ್ಸ್ಟ್ರಾ ತಗೊಳ್ತಾ ಇರೋದು, ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ. ಸೊ ಹಾಗಾಗಿ ಸೊ ಇಲ್ಲಿ 1.75 ಇಂಚ್ ಇದೆ. ಸೊ ಇಲ್ಲೂ ಅಷ್ಟೇ ಇಟ್ಕೊಳ್ಳಿ. ಇನ್ನೊಂದು ಚೂರು ಬೇಕಂದ್ರೆ 2 ಇಂಚ್ ಇಟ್ಕೊಳ್ಳಿ, ಅದಕ್ ಮೇಲೆ ಹೋಗೋದ್ ಬೇಡ. ಏನಕ್ಕಂದ್ರೆ ಬ್ಯಾಕಲ್ಲೂ ಡೀಪ್ ಇಟ್ಟು ಫ್ರಂಟಲ್ಲೂ ಬ್ರಾಡು ಡೀಪ್ ಎಲ್ಲ ಇಟ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಸ್ವಲ್ಪ ನಾವು ಫ್ರಂಟಲ್ಲಿ ಅವಾಯ್ಡ್ ಮಾಡೋಣ. ಸೊ ಇಲ್ಲೊಂದು ಇವ್ರು ಯಾವ ಶೇಪ್ ಇಟ್ಟಿದ್ದಾರೆ, ರೌಂಡ್ ಶೇಪ್. ಸೊ ರೌಂಡ್ ಶೇಪೇ ಹಾಕೊಂಡ್ಬಿಡೋಣ ಈ ರೀತಿ. So next middle chest, upper chest ಆಯ್ತು. ಸೊ ಇಲ್ಲಿ ನೋಡಿ, ನಾ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಯಾವುದು ಇಟ್ಟಿಲ್ಲ. ಏನ್ ಫಿಟ್ಟಿಂಗ್ ಸ್ಟಿಚ್ ಇದೆ ಅದು ಹಾಕಿದ್ದೀನಿ. ಹಾಫ್ ಇಂಚು ಎಕ್ಸ್ಟ್ರಾ ಡಾಟ್ಗೋಸ್ಕರ ಹಾಕಿದ್ದೀನಿ. ಸೊ ಇದು ಬಂದು ಮಾರ್ಜಿನ್ 2 ಇಂಚು ಮಾರ್ಜಿನ್, ಓಕೆನಾ? ಸೊ ಇವಾಗ ನಾವು ಮಿಡಲ್ ಚೆಸ್ಟ್ ರೌಂಡ್ ಹಾಕೊಳ್ಬೇಕು. ಮಿಡಲ್ ಚೆಸ್ಟ್ ರೌಂಡ್ ಹಾಕೊಳ್ಳಿಕ್ಕೆ ಬಸ್ಟ್ ಪಾಯಿಂಟ್ ಎಲ್ಲಿ ಬರುತ್ತೆ ಇದು ಅಂತ ನಾವು ನೋಡ್ಕೊಳ್ಬೇಕು. ಸೊ ಯಾವ ರೀತಿ ಅದು ನೋಡ್ಕೊಳ್ಳೋದು ಬಸ್ಟ್ ಪಾಯಿಂಟ್, ಇಲ್ಲಿ ಈ ಡಾಟ್ ಇರುತ್ತಲ್ಲ, ಈ ಡಾಟ್ ಎಂಡ್ಗೆ, ಅಂದ್ರೆ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ, ಇಲ್ಲಿಂದ ಈ ಡಾಟ್ ಎಂಡ್ ಬರುತ್ತಲ್ಲ, ಸೊ ಇಲ್ಲಿಗೆ ನೀವು ಮೆಷರ್ ಮಾಡ್ಕೊಳ್ಬೇಕು. ಎಷ್ಟಾಗ್ತಾ ಇದೆ, 10.5 ಬರ್ತಾ ಇದೆ. ಸೊ 10.5ಗೆ ಅರ್ಧ ಇಂಚು ಸೇರಿಸಿ 11 ಇಂಚ್ಗೆ ನೀವು ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ಬಸ್ಟ್ ಪಾಯಿಂಟ್, ಓಕೆನಾ? ಸೊ ಈ ತರ ಒಂದು ಲೈನ್ ಹಾಕೊಳ್ಳಿ. ಸೊ ಬಸ್ಟ್ ಪಾಯಿಂಟ್ ಸುತ್ತಳತೆ ಅಂದ್ರೆ ಬಸ್ಟ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಲ್ಲಿ ಮಿಡಲ್ ಚೆಸ್ಟ್ ರೌಂಡ್ ಬರುತ್ತೆ. ಸೊ ಇವ್ರದ್ದು ಮಿಡಲ್ ಚೆಸ್ಟ್ ರೌಂಡ್ ಎಷ್ಟಿದೆ ನೋಡೋಣ. ಕೆಲವ್ರದ್ದು ಸೇಮ್ ಇರುತ್ತೆ, ಕೆಲವ್ರದ್ದು ಹಾಫ್ ಇಂಚ್ ಡಿಫ್ರೆನ್ಸ್ ಇರುತ್ತೆ, ಕೆಲವ್ರದ್ದು 2 ಇಂಚ್ ಡಿಫ್ರೆನ್ಸ್ ಇರುತ್ತೆ. ಸೊ ಅವ್ರವ್ರ ಮೈ ಮೇಲೆ ಹೋಗುತ್ತೆ. ಯಾವ ರೀತಿ ಅಳತೆ ಮಾಡ್ಕೊಳ್ಳೋದು, ಈ ಡಾಟ್ ಎಲ್ಲಿ ಬರುತ್ತೆ ಅಲ್ಲಿ ಈ ರೀತಿ ಟೇಪ್ನ ಇಟ್ಕೊಂಡು ಅಳತೆ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಷ್ಟು ಬರ್ತಾ ಇದೆ, 9.5 ಇಂಚು, ಬರೀ ಕಾಲ್ ಇಂಚ್ ಅಷ್ಟೇ ಎಕ್ಸ್ಟ್ರಾ, ಅದಕ್ಕಿಂತ ಜಾಸ್ತಿ ಇಲ್ಲ. ಸೊ ಇಲ್ಲಿ 9.25 ಬಂತು, ಇಲ್ಲಿ 9.5 ಬಂತು. ಸೊ ಅದನ್ನ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಸೊ ಅದಾದ್ಮೇಲೆ ಈ ಲೈನಿಂದ ಕೆಳಗಡೆಗೆ 2 ಇಂಚು ಅಥವಾ 2.5 ಇಂಚು, ಓಕೆನಾ? ಸೊ ಇಲ್ಲಿ 2 ಇಂಚ್ ಹಾಕ್ತೀನಿ. ಏನಕ್ಕಂದ್ರೆ ಇವ್ರದ್ದು ಬಸ್ಟ್ ಪಾಯಿಂಟ್ ಅಂದ್ರೆ ಇವ್ರು ಸ್ವಲ್ಪ ಉದ್ದ ಇದ್ದಾರೆ, ಬಸ್ಟ್ ಪಾಯಿಂಟ್ ಲೆಂತ್ ಬಂದು ಜಾಸ್ತಿ ಆಯ್ತು. ಸೊ ಆವಾಗ ನಾವೇನ್ ಮಾಡ್ಬೇಕು, ಅಂಡರ್ ಬಸ್ಟ್ ಲೈನ್ ನ ಒಂದು ಹಾಫ್ ಇಂಚು ಕಡಿಮೆ ಮಾಡ್ಕೊಳ್ಬೇಕು. ಬಸ್ಟ್ ಪಾಯಿಂಟ್ ಲೆಂತ್ ಸಪೋಸ್ 10 ಇಂಚು ಆತರ ಎಲ್ಲ ಬಂದಾಗ ಇಲ್ಲಿ 2.5 ಇಂಚು ಇಡ್ಬೋದು. ಇಲ್ಲಿ ಕಡಿಮೆ ಬಂದ, ಇಲ್ಲಿ ಜಾಸ್ತಿ ಬಂದಾಗ ಸೊ ಅವ್ರದ್ದು ಏನ್ ಲೆಂತ್ ಇದೆ ಅದ್ರಲ್ಲಿ ನಾವು ಕಡಿಮೆ ಮಾಡ್ಬೇಕು.
ಸೊ ಇಲ್ಲೊಂದು ಲೈನ್ ಹಾಕೊಳ್ಳಿ. ಸೊ ಇದಕ್ಕಿಂತ ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ಕೇಳಬೇಕು, ಕಲ್ತ್ಕೋಬೇಕು ಅನ್ನೋಗಿದ್ರೆ ನಂದು ಬೇಸಿಕ್ ಆನ್ಲೈನ್ ಕ್ಲಾಸ್ ಕೂಡ ಇದೆ. ಸೊ ಅದಕ್ಕೂ ಬೇಕಾದ್ರೆ ನೀವು ಜಾಯಿನ್ ಆಗ್ಬೋದು. ಸದ್ಯದಲ್ಲಿ ನಾನು ಆಗಸ್ಟ್ 19ನೇ ತಾರೀಕು ಇಂಟರ್ಮೀಡಿಯೇಟ್ ಕ್ಲಾಸ್, ಅಂದ್ರೆ ಇದನ್ನೆಲ್ಲ ನೀವು ಕಲ್ತಿರೋರು ನೆಕ್ಸ್ಟ್ ವೆರೈಟೀಸ್ ಆಫ್ ಬ್ಲೌಸ್ ಕಲಿಬೇಕು ಅನ್ನೋರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಆಗಸ್ಟ್ 19ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಸೆಕೆಂಡ್ ಬ್ಯಾಚ್ ಶುರು ಆಗ್ತಾ ಇದೆ, ಓಕೆನಾ? ಸೊ ಇಲ್ಲಿಂದ ಇಲ್ಲಿ 9.5 ಏನಿಟ್ಟಿವಿ ಅದೇ 9.5 ಇಲ್ಲೂ ಕೂಡ ಇಟ್ಕೊಳ್ಳಿ, ಇಲ್ಲೂ ಕೂಡ ಇಟ್ಕೊಳ್ಳಿ. ಸೊ ಇಲ್ಲಿ ಒಂದು ಈ ಎಲ್ಲಾ ಡಾಟ್ಸ್ ಒಂದ್ ಲೈನ್ ಮೇಲೆ ಬರೋ ತರ ನಾವು ಲೈನ್ ಹಾಕೊಳ್ಳೋಣ. ನೆಕ್ಸ್ಟ್ ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ ಈ ರೀತಿ ಈ ರೀತಿ. ಸೊ ಇಲ್ಲೊಂದು ಲೈನ್ ಹಾಕೊಂಡ್ಬಿಡಿ ಈ ರೀತಿ. ಸೊ ಇಷ್ಟಾದ್ಮೇಲೆ ನಾವು ಇಲ್ಲಿ ಬೇಕಾಗಿರೋದು ನಮ್ಗೆ ಡಾಟ್ಸ್. ಸೊ ಇಷ್ಟು ತಗೊಂಡು ಡಾಟ್ಸ್ ಮಾರ್ಕ್ ಹಾಕೊಳ್ಬೇಕು. ಸೊ ಡಾಟ್ಸ್ ಮಾರ್ಕ್ ಹಾಕೊಳ್ಳಿಕ್ಕೆ ನಮ್ಮ ಅಪ್ಪರ್ ಚೆಸ್ಟ್ ಏನಿದೆ ಅದನ್ನ 10ರಿಂದ ಡಿವೈಡ್ ಮಾಡಬೇಕು. ಅಪ್ಪರ್ ಚೆಸ್ಟ್ ಬಂದು 37 ಇಂಚು, 10ರಿಂದ ಡಿವೈಡ್ ಮಾಡಿದಾಗ 3.7 ಬರುತ್ತೆ. ಸೊ ಅದನ್ನ ಇಲ್ಲಿ ಮಾರ್ಕ್ ಹಾಕ್ತೀನಿ. ಹಾಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಹಾಕೊಂಡು ನೋಡಿ ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಸೊಂಟದ ಸುತ್ತಳತೆ ಎಷ್ಟು ಬಂತು ಇವ್ರದ್ದು 30 ಇಂಚ್ ಬಂತು. 4ರಿಂದ ಡಿವೈಡ್ ಮಾಡಿದಾಗ 7.5 ಆಗುತ್ತೆ. ನೋಡಿ ಇಲ್ಲಿಂದ ಇಲ್ಲಿಗೆ ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿಂದ ಎಷ್ಟು ಬರ್ತಾ ಇದೆ ಚೆಕ್ ಮಾಡ್ಕೊಳ್ಳಿ. 2 ಇಂಚ್ ಬರ್ತಾ ಇದೆ. ಆ 2 ಇಂಚಿನ ಈ ಗೆರೆ ಇದೆಯಾ ಸೆಂಟರ್ ಅಲ್ಲಿ ಇಟ್ಕೊಂಡು ಈ ಕಡೆ 1 ಇಂಚು, ಈ ಕಡೆ 1 ಇಂಚು. ಸೊ ಈ ರೀತಿ ಡಿವೈಡ್ ಮಾಡ್ಬೇಕು. ಕೆಲವ್ರದ್ದು 1.5 ಇಂಚು ಬರುತ್ತೆ ಇಲ್ಲಿ. ಸೊ ಅದನ್ನ ಡಿವೈಡ್ ಮಾಡಿ. ಕೆಲವ್ರದ್ದು 1 ಇಂಚು ಬರುತ್ತೆ. ಏನಕ್ಕಂದ್ರೆ ಸೊಂಟದ ಭಾಗ ದಪ್ಪ ಇದ್ದಂಗೆಲ್ಲ ಈ ವಿಡ್ತು ಕಡಿಮೆ ಆಗುತ್ತೆ, ಸೊಂಟದ ಭಾಗ ತುಂಬಾ ಚಿಕ್ಕದಾದಂಗೆಲ್ಲ ಈ ವಿಡ್ತು ದೊಡ್ಡದಾಗುತ್ತೆ. ಸೊ ಅಷ್ಟೇ ವ್ಯತ್ಯಾಸ, ಯಾವ್ದು ತಲೆ ಕೆಡಿಸ್ಕೊಂಬಿಡಿ. ಏನ್ ಹೇಳ್ಕೊಡ್ತಾ ಇದ್ದೀನಿ ತುಂಬಾ ಈಸಿ ಮೆಥಡು, ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸು. ಆರಾಮಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಲೈನ್ ಇಂದ ಮೇಲಕ್ಕೆ 1 ಇಂಚಿಗೆ ಈ ರೀತಿ ಒಂದ್ ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಿ. ನೋಡಿ ಫ್ರಂಟ್ ಪಟ್ಟಿ ರೆಡಿ ಆಯ್ತು. ಸೊ ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದ್ ಮಾರ್ಕ್ ಹಾಕೊಳ್ಳಿ. ಈ ಪಾಯಿಂಟ್ ಇಂದ 1.5 ಇಂಚಿಗೆ ನೋಡಿ ಮಾರ್ಕ್ ಹಾಕೊಂಡು ಇಲ್ಲಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಲೈನ್ ಇಂದ 2 ಇಂಚು ಮೇಲಕ್ಕೆ ನೋಡಿ ಇಲ್ಲಿ ಬರುತ್ತೆ. ಈ ಪಾಯಿಂಟ್ ಇಂದ 1.5 ಇಂಚು ಮಾರ್ಕ್ ಹಾಕಿ ಸೊ ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಮತ್ತೆ ಈ ಪಾಯಿಂಟ್ ಇಂದ 1.5 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಳ್ಳಿ, ಈ ರೀತಿ ಲೈನ್ ಹಾಕೊಳ್ಳಿ. ಸೊ ನಮ್ಮ 4 ಡಾಟ್ಸ್ ರೆಡಿ. ನೋಡಿ 10 ನಿಮಿಷದಲ್ಲಿ ಆರಾಮಾಗಿ ಕಟ್ ಮಾಡ್ಬಿಡ್ಬೋದು. ಸೊ ಇದು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ತಾ ಇದ್ದೀನಿ ನಾನು. ಫ್ರಂಟ್ ಪಟ್ಟಿ, ಆರ್ಮೋಲ್ ರೌಂಡ್. ಸೊ ಇಲ್ಲಿ ನಾನು ನಿಮ್ಗೆ ಆರ್ಮೋಲ್ ರೌಂಡ್ ಬಗ್ಗೆ ಮೆಷರ್ ಮಾಡಿ ತೋರಿಸಿಲ್ಲ.
ತೋರಿಸ್ತೀನಿ ಇವಾಗ ನಾನು. ನಾವ್ ಏನ್ ಕರೆಕ್ಟ್ ಶೋಲ್ಡರ್ ಇಟ್ಕೊಳ್ತೀವಿ ಅದ್ರ ಮೇಲೆ ಆರ್ಮೋಲ್ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಕಟಿಂಗ್ ಮಾಡುವಂತಹ ಪ್ರತಿಯೊಂದು ಬ್ಲೌಸ್ ಅಲ್ಲೂ ಆರ್ಮೋಲ್ ರೌಂಡ್ ಚೆಕ್ ಮಾಡಲ್ಲ, ಜಸ್ಟ್ ಆರ್ಮೋಲ್ ಲೆಂತ್ ಹಾಕಿ ರೌಂಡ್ ಶೇಪ್ ಹಾಕ್ಬಿಟ್ಟು ಹಾಕ್ತಾ ಇರ್ತೀನಿ. ಬಟ್ ಇಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ಬೇಕಲ್ವಾ ನಾನು ಆರ್ಮೋಲ್ ರೌಂಡ್ ಯಾವ ರೀತಿ ತಗೊಂಡಿದ್ದೀನಿ ಅಂತ. ಸೊ ಹಾಗಾಗಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ನನ್ಗಿಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ, ಓಕೆ ನಡೆಯುತ್ತೆ. ಬಟ್ ನೀವು ಆರ್ಮೋಲ್ ರೌಂಡ್ ಹಾಕಿದ ತಕ್ಷಣ ಚೆಕ್ ಮಾಡ್ಕೊಳ್ಳಿ ಸರಿ ಬಂತಾ ಅಂತ, ಓಕೆನಾ? ಸೊ ನನ್ಗೊಂಥರ ಕಾನ್ಫಿಡೆನ್ಸ್ ಕರೆಕ್ಟ್ ಆಗಿ ಬರುತ್ತೆ ಅಂತ. ಅದು ನನಗೆ ನೆನಪೇ ಆಗಲ್ಲ ಆರ್ಮೋಲ್ ರೌಂಡ್ ಚೆಕ್ ಮಾಡೋದು. ಏನಕ್ಕಂದ್ರೆ ಅಷ್ಟು ನೀಟಾಗಿ ಶೋಲ್ಡರ್ ಇಟ್ಕೊಂಡ್ಬಿಡ್ತೀನಿ, ಅಷ್ಟು ನೀಟಾಗಿ ಬಂದ್ಬಿಡುತ್ತೆ. ಸೊ ಯಾವುದೇ ಪ್ರಾಬ್ಲಮ್ ಬರಲ್ಲ. ಓಕೆ, ಇವ್ರ ಬ್ಲೌಸ್ ಅಲ್ಲಿ ಆರ್ಮೋಲ್ ರೌಂಡ್ ಎಷ್ಟಿದೆ ನೋಡೋಣ. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆಯಲ್ಲ, ಇಲ್ಲಿಂದ ಇದನ್ನ ಈ ರೀತಿ ಮೆಷರ್ ಮಾಡ್ಕೊಳ್ಳಿ ಎಷ್ಟಿದೆ ಅಂತ. ಎಷ್ಟಿದೆ? 8¼ ಇಂಚ್ ಇದೆ, ಓಕೆನಾ? ಸೊ ಈಗ ನಾನು ಬ್ಯಾಕ್ ಪಾರ್ಟ್ ಅಲ್ಲಿ ಮೆಷರ್ ತಗೊಂಡಿದ್ದು. ಸೊ ಇಲ್ಲಿ ನಾನು ಬ್ಯಾಕ್ ಪಾರ್ಟ್ ಇಟ್ಕೊಳ್ತೀನಿ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಡ್ತೀನಿ, ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಡ್ತೀನಿ. ಸೊ ಇದು ನಮ್ಮ ಫಿಟ್ಟಿಂಗ್ ಸ್ಟಿಚ್. ಸೊ ಈಗ ನಾನು ಫಿಟ್ಟಿಂಗ್ ಸ್ಟಿಚ್ ಹತ್ರ ಮೆಷರ್ ಮಾಡ್ಕೊಂಡಿದ್ದು ಆರ್ಮೋಲ್ ರೌಂಡ್. ಸೊ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ ಎಷ್ಟು ಬರ್ತಾ ಇದೆ ಅಂತ. ನೋಡಿ, 8¼ 1 ಪಾಯಿಂಟ್ ಜಾಸ್ತಿ ಬಂದಿದೆ ಅಷ್ಟೇ. ಸೊ ಇದೆಲ್ಲ ಡೈಲಿ ಸ್ಟಿಚ್ ಮಾಡಿ ಕಟಿಂಗ್ ಮಾಡ್ತಿರ್ತೀವಲ್ಲ, ಒಂದು ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಡುತ್ತೆ, ಇಷ್ಟು ಶೋಲ್ಡರ್ ಇಟ್ಟರೆ ಇಷ್ಟು ಆರ್ಮೋಲ್ ರೌಂಡ್ ನಮಗೆ ನೀಟಾಗಿ ಬರುತ್ತೆ ಅಂತ. ಸೊ ಹಾಗಾಗಿ ಕಟಿಂಗ್ ಮಾಡಕ್ ಮುಂಚೆನೆ, ನೀವು ಬಿಗಿನರ್ಸ್ ಇರ್ತೀರಾ, ಕಟಿಂಗ್ ಮಾಡಕ್ ಮುಂಚೆನೆ ಇದನ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕರೆಕ್ಟ್ ಬಂದಿಲ್ಲ ಅಂದ್ರೆ ಇಲ್ಲಿ ನೀವು ಸರಿಯಾಗಿ ಶೋಲ್ಡರ್ ಇಟ್ಟಿಲ್ಲ ಅಂತ ಅರ್ಥ. ಸೊ ಇದೊಂದು ಮೆಥಡ್ ನ ತಲೆಗೆ ಹಾಕೊಳ್ಳಿ, ಇದು ತುಂಬಾ ವರ್ಕ್ ಆಗುತ್ತೆ. ಇದು ಇಲ್ಲಿ ನಿಮ್ಗೆ ಆರ್ಮೋಲ್ ರೌಂಡ್ ಸರಿ ಬಂದಿಲ್ಲ ಅಂದ್ರೆ ಇಲ್ಲಿ ಮೆಷರ್ ನೀವು ಸರಿಯಾಗಿ ಇಟ್ಟಿಲ್ಲ, ಶೋಲ್ಡರ್ ಮೆಷರ್ ಸರಿಯಾಗಿ ಇಟ್ಟಿಲ್ಲ. ಸೊ ಅಲ್ಲಿ ನಿಮಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಸೊ ಆವಾಗ ಇದನ್ನ ಮತ್ತೆ ಏನ್ ಪ್ರಾಬ್ಲಮ್ ಮಾಡಿದ್ರೆ ಚೆಕ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಸೊ ಇಲ್ಲಿ ನನಗೆ ಡೈಲಿ ಕಟಿಂಗ್ ಮಾಡಿ ಡೈಲಿ ಸ್ಟಿಚಿಂಗ್ ಮಾಡಿ ಒಂದು ಐಡಿಯಾ ಬಂದಿದೆ. ಸೊ ಹಾಗಾಗಿ ಫಸ್ಟೇ ಚೆಕ್ ಮಾಡಿಲ್ಲ, ಕಟಿಂಗ್ ಎಲ್ಲ ಆದ್ಮೇಲೆ ನಿಮ್ಗೊಂದು ಕ್ಲಾರಿಟಿ ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಾನು ಚೆಕ್ ಮಾಡಿ ತೋರಿಸಿದ್ದು. ಓಕೆ, ಈಗ ನೀವು ಬ್ಯಾಕ್ ತೋರಿಸಿದ್ರಿ, ಫ್ರಂಟ್ ಯಾಕೆ ತೋರಿಸ್ಲಿಲ್ಲ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಬರುತ್ತೆ. ಕಮೆಂಟ್ ಹಾಕಿ, ಹಾಕ್ಬೇಡಿ ಅಂತ ಹೇಳಲ್ಲ, ಕಮೆಂಟ್ ಹಾಕಿ, ಬಟ್ ಇದು ಬರುತ್ತೆ. ಸೊ ಹಾಗಾಗಿ ಕಮೆಂಟ್ ಬರಕ್ ಮುಂಚೆನೆ ನಾನು ಇಲ್ಲಿ ಚೆಕ್ ಮಾಡಿ ತೋರಿಸ್ತೀನಿ. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆಯಲ್ಲ, ಇಲ್ಲಿಂದ ತಗೊಳ್ಬೇಕು. ನೋಡಿ, ಇಲ್ಲಿ ಟೇಪ್ ಇಟ್ಕೊಳ್ಳಿ, ಶೋಲ್ಡರ್ ಅಟ್ಯಾಚ್ ಆಗಿದೆಯಲ್ಲ, ಇಲ್ಲಿಂದ ಇದನ್ನ ಈ ರೀತಿ ಮೆಷರ್ ಮಾಡ್ಕೊಂಡ್ರೆ ಸೊ ಇದು 8.5 ಬರ್ತಾ ಇದೆ, ಓಕೆನಾ? ಸೊ ಇದ್ರಲ್ಲಿ ಎಷ್ಟು ಬಂದಿದೆ ನೋಡೋಣ. ಇದನ್ನ ತಗೊಳ್ಳೋಣ.
ಸೊ ನೋಡಿ ಇಲ್ಲಿದೆ ಫಿಟ್ಟಿಂಗ್ ಸ್ಟಿಚ್, ಓಕೆನಾ? ಸೊ ಇದು ಬಂದು ಈ ಡಾಟ್ ಹಾಕಿದಿನಲ್ಲ, ಇಲ್ಲಿ ಕವರ್ ಆಗುತ್ತೆ. ಸೊ ಇಲ್ಲಿಗೆ ನಾನು ಇವಾಗ ಮೆಷರ್ ಮಾಡ್ಬೇಕು, ಏನಕ್ಕಂದ್ರೆ ಇದು ಹೆಂಗಿದ್ರು ಕವರ್ ಆಗುತ್ತೆ. ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ಎಷ್ಟು ಬರುತ್ತೆ ಫ್ರಂಟ್ ಆರ್ಮ್ ಹೋಲ್ ರೌಂಡ್ ಚೆಕ್ ಮಾಡ್ಕೊಳ್ಳೋಣ. ನೋಡಿ, 8.5ಗೆ ಒಂದು ಪಾಯಿಂಟ್ ಎಕ್ಸ್ಟ್ರಾ ಬಂದಿದೆ. ಬ್ಯಾಕ್ ಪಾರ್ಟ್ ಅಲ್ಲಿ ಒಂದು ಪಾಯಿಂಟ್ ಎಕ್ಸ್ಟ್ರಾ ಬಂತು, 100% ಫ್ರಂಟ್ ಪಾರ್ಟ್ ಅಲ್ಲಿ ಬಂದೇ ಬರುತ್ತೆ, ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ನಾನು ಕಟಿಂಗ್ ಆದ್ಮೇಲೆ ಚೆಕ್ ಮಾಡಿದೆ, ಇನ್ನೊಂದ್ಸರಿ ಹೇಳ್ತಾ ಇದೀನಿ, ನೀವು ಬಿಗಿನರ್ಸ್ ಕಟಿಂಗ್ ಮಾಡೋಕ್ ಮುಂಚೆ ಚೆಕ್ ಮಾಡಿ, ಏನಾದ್ರೂ ರಾಂಗ್ ಇದ್ರೆ ಸರಿ ಮಾಡ್ಕೊಳ್ಳಿ. ಸೊ ಆರ್ಮೋಲ್ ಫಿಟ್ಟಿಂಗ್ ಬಹಳ ಇಂಪಾರ್ಟೆಂಟ್ ಬ್ಲೌಸ್ ಅಲ್ಲಿ, ಓಕೆನಾ? ಸೊ ಇದು ನಮ್ಮ ಬ್ಲೌಸ್ ನ ಕಟಿಂಗ್. ಸೊ ನೆಕ್ಸ್ಟ್ ಇದ್ರಲ್ಲಿ ಉಳಿದಿರುವಂತದ್ದು ಸ್ಲೀವ್ ಕಟಿಂಗ್, ಅದನ್ನು ಮಾಡಿ ತೋರಿಸ್ಬಿಡ್ತೀನಿ. ಏನ್ ಮಿಕ್ಕಿದೆ ಆ ಬಟ್ಟೆನ ಈ ರೀತಿ 4 ಫೋಲ್ಡ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸೊ ಲೆಂತ್ ಇವ್ರದ್ದು ಸ್ಲೀವ್ ಲೆಂತ್ ಬಂದು, ಸೊ ಇದು ಬಂದು ಪಫ್ ಸ್ಲೀವ್. ಸೊ ಇಲ್ಲಿಂದ ಈ ರೀತಿ ಲೆಂತ್ ತಗೊಳ್ಳೋಣ. ಸೊ ಪಫ್ ಸ್ಲೀವ್ ಸ್ವಲ್ಪ ಇದು ಲೆಂತ್ ಜಾಸ್ತಿ ಬಂದಿರುತ್ತೆ. ಸೊ ಇವ್ರದ್ದು ತೋಳಿನ ಉದ್ದ ಬಂದು ರೆಡಿ 11 ಇಂಚು. ಏನಕ್ಕಂದ್ರೆ ಇವ್ರು ಸ್ವಲ್ಪ ಲೆಂತು ಇದ್ದಾರೆ, ಸ್ಲೀವು ಲೆಂತ್ ಇರುತ್ತೆ. ಸೊ 11 ಇಂಚು, ಅದಕ್ಕೆ 1 ಇಂಚು ಸೇರಿಸಿ 12 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಇದನ್ನೇ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಕ್ಯಾಪ್ ಹೈಟ್ ಏನಪ್ಪ ಚೆಸ್ಟ್ ಬರುತ್ತೆ, ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಬಿಡ್ತೀನಿ, ಬಿಗಿನರ್ಸ್ ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಬೇಕು. ಸೊ ಇಲ್ಲಿ ಏನ್ ಮಿಕ್ಕಿರೋ ಬಟ್ಟೆನ 4 ಫೋಲ್ಡ್ ಮಾಡಿದೀನಿ. ಸೊ ಇಲ್ಲಿ ಓಪನ್ ಮಾಡ್ಕೊಳ್ತೀನಿ. ಸೊ ಕ್ಯಾಪ್ ಹೈಟ್ 37 ಇಂಚು ಚೆಸ್ಟ್ ಮೆಷರ್ಮೆಂಟ್, ಅಪ್ಪರ್ ಚೆಸ್ಟ್ ಏನಿದೆ 10ರಿಂದ ಡಿವೈಡ್ ಮಾಡಿ 3.7 ಬರುತ್ತೆ. ಸೊ ಅದನ್ನ ನೀವು ಇಲ್ಲಿ ಕ್ಯಾಪ್ ಹೈಟ್ಗೆ ಮಾರ್ಕ್ ಹಾಕೊಳ್ಳಿ, ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ 8 ಇಂಚು, ಈ ಕಾರ್ನರ್ ಇಂದ 8.1 ಬಂದಿದೆ ಬ್ಲೌಸ್ ಅಲ್ಲಿ. ಸೊ ನಡೆಯುತ್ತೆ. ಸೊ ಈ ಕಾರ್ನರ್ ಇಂದ ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ಸ್ಲೀವ್ ಶೇಪ್ ಕೊಡಿ. ಇದು ಫ್ರಂಟ್ ಸ್ಲೀವ್ ಶೇಪ್. ತೋಳಿನ ಸುತ್ತಳತೆ. ಸೊ ತೋಳಿನ ಸುತ್ತಳತೆ ಎಷ್ಟಿದೆ?
5.25 ಇದೆ. ಸೊ ಇಲ್ಲಿಂದ 5.25 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್ ಇಲ್ಲಿಟ್ಟೆ, ಇಲ್ಲಿಟ್ಟಿಲ್ಲ ಏನಕ್ಕೆ ಇಲ್ಲಿ ಶಾರ್ಟೇಜ್ ಇದೆ. ಸೊ ಈ ಪೀಸ್ನ ನಾನು ಇಲ್ಲಿ ಕಟ್ಕೋತೀನಿ, ಓಕೆನಾ? ಸೊ ಸಪೋಸ್ ನಾ ಇಲ್ಲಿ ಬಿಗಿನರ್ಸ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಈಗ ನಾನು ಫಸ್ಟೇ ಮಾರ್ಕ್ ಹಾಕಿದೆ, ನಾನು ಎಲ್ಲ ವಿಡಿಯೋದಲ್ಲೂ ಅಟ್ಯಾಚ್ ಆದ್ಮೇಲೆ ಮಾರ್ಕ್ ಹಾಕ್ತಾ ಇದ್ದಿದ್ದು. ಇಲ್ಲಿ ಏನಕ್ಕಂದ್ರೆ ಆರ್ಮೋಲ್ ರೌಂಡ್ ಏನಿದೆ ಎಕ್ಸಾಕ್ಟ್ ಫಿಟ್ಟಿಂಗ್ ಮೆಷರ್ಮೆಂಟು ನಾನು ಸ್ಲೀವ್ ಶೇಪ್ ಹಾಕಕ್ಕೆ, ಸೊ ಅದು ಕರೆಕ್ಟ್ ಬಂದಿದೆ. ಸೊ ಹಾಗಾಗಿ ನಾನೇನ್ ಮಾಡಿದೆ, ಶೇಪ್ ಹಾಕಿದೆ. ಇದು ಎಕ್ಸ್ಟ್ರಾ ಮಾರ್ಜಿನ್ ಅಂತ ಅಂದ್ರೆ ಈ ಸ್ಪೇಸ್ ಅಲ್ಲಿ ಬರುವಂತದ್ದು. ಇದಾದ್ಮೇಲೆ ಈ ಸ್ಪೇಸ್ ಅಲ್ಲಿ ಏನ್ ಬರುತ್ತೆ, ಸೊ ಅದಕ್ಕೆ ನನಗೆ ಶಾರ್ಟೇಜ್ ಬಂದಿದೆ. ಇಲ್ಲಿ 1 ಇಂಚ್ ಇದೆ, ಇನ್ 1 ಇಂಚು ಸಿಕ್ಕಿದ್ರೆ ಸಾಕು. ಸೊ ಹಾಗಾಗಿ ನಾನು ಮೊದಲೇ ಮಾರ್ಕ್ ಹಾಕಿದೆ, ಓಕೆನಾ? ಸೊ ಇದು ನಮ್ಮ ಸ್ಲೀವ್ ಪಾರ್ಟ್ನ ಕಟಿಂಗ್. ಸೊ ಇದನ್ನ ಜಾಯಿಂಟ್ ಮಾಡಿದ ಆದ್ಮೇಲೆ ನಾನು ಕಟ್ ಮಾಡ್ತೀನಿ, ನಾನು ಜಾಯಿಂಟ್ ಮಾಡ್ಕೊಂಡ್ ಬರ್ತೀನಿ.
ನೋಡಿ, ನಾನು ಜಾಯಿಂಟ್ ಮಾಡಿದ್ದೀನಿ ಎರಡು ಸೈಡು. ಸೊ ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಫೋಲ್ಡ್ ಮಾಡಿಕೊಂಡು ನೋಡಿ, ನಮಗೆ ಬೇಕಾಗಿದ್ದು 1 ಇಂಚು. ಸೊ ಇಲ್ಲಿ ಎಕ್ಸ್ಟ್ರಾ ಜಾಯಿಂಟ್ ಆದಮೇಲೆ ಅಲ್ಲಿ ನಮಗೆ ಮಾರ್ಜಿನ್ ಸಿಕ್ಕಿದೆ. ಸೊ ಇವಾಗ ನೋಡಿ, ಮಾರ್ಜಿನ್ಗೆ ಮಾರ್ಕ್ ಹಾಕೋಣ. ನಮಗೆ ಎಷ್ಟು ಬೇಕು, ಬಾಡಿ ಪೀಸಲ್ಲಿ 2 ಇಂಚು ಬಿಟ್ಟಿದ್ವಿ, ಇಲ್ಲೂ 2 ಇಂಚು ಬೇಕು. ಸೊ ಕೆಳಗಡೆನೂ ಅಷ್ಟೇ ಹಾಕಿದ್ನಲ್ಲ ಮಾರ್ಕು, ಅಲ್ಲಿಂದ ಅಲ್ಲಿಗೆ ಲೈನ್ ಹಾಕ್ಕೊಳ್ಳೋಣ. ಸೊ ಅದಾದಮೇಲೆ ಈ ಕಡೆಯಿಂದ ಇಲ್ಲಿಗೆ ಲೈನ್ ಹಾಕ್ಕೊಳ್ಳೋಣ. ಸೊ ಇವಾಗ ನಾವು ಕಟಿಂಗ್ ಮಾಡ್ಕೊಳ್ಳೋಣ, ಸ್ಲೀವ್ ಕಟಿಂಗ್. ಫಸ್ಟು ನಾನು ಕಟ್ ಮಾಡ್ತಾ ಇರೋದು ಬ್ಯಾಕ್ ಸ್ಲೀವ್ ಶೇಪ್. ಸೊ ಇದು ಕಟ್ ಮಾಡಿದ ತಕ್ಷಣ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ಇದನ್ನು ಓಪನ್ ಮಾಡಿ ಈಗ ಫ್ರಂಟ್ ಸ್ಲೀವ್ ಶೇಪ್ನ ತಕ್ಕೊಳ್ಳೋಣ. ಫ್ರಂಟು ಅಂತ ಗೊತ್ತಾಗಲಿಕ್ಕೆ ಇಲ್ಲೊಂದು ನಾಚ್. ಇದು ನಮ್ಮ ಬ್ಲೌಸ್ನ ಕಂಪ್ಲೀಟ್ ಕಟ್ಟಿಂಗ್ ಡೀಟೇಲ್ಸ್. ಸೊ ಬ್ಲೌಸಿಂದ ಮಾರ್ಕ್ ತೆಗೆದು, ಸಾರಿ, ಬ್ಲೌಸಿಂದ ಮೆಷರ್ಮೆಂಟ್ ತೆಗೆದು ಡೀಟೇಲಾಗಿ ಹೇಗೆ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಸೊ ಯಾರ್ಯಾರೆಲ್ಲ ಇಂಟರ್ಮೀಡಿಯೇಟ್ ಕ್ಲಾಸಿಗೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಆಗಸ್ಟ್ 19ನೇ ತಾರೀಕು ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ ಚಾರ್ಜ್ ಬಂದು 3000 ರೂಪಾಯಿ. ಸೊ ಇದು ಆಗಸ್ಟ್ 19ನೇ ತಾರೀಕಿಂದ. ಓಕೆ, ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.